ನಾರ್ಮಲಾಗಿ ಎಲ್ಲ. ಓಯ್ ನೋಡ್ದಾ ಹೆಂಗೆ? ಸೊ ನಮಸ್ಕಾರ ಕನ್ನಡಿಗಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಮೈಸೂರು ರೋಡ್ ಫುಲ್ಲು ಜಾಮಲ್ಲಿದೆ. ಸೊ ಇವತ್ತು ನಾನು ನಿಮಗೆ ಒಂದು ಗಲ್ಲಿ ಗಲ್ಲಿಗಳಿಂದ ಕರ್ಕೊಂಡು ಹೋಗ್ತೀನಿ. ಬ್ಯಾಟ್ರಿ ಲೋ ಇದೆ, ಈ ವ್ಲಾಗ್ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನಾನು ಎಷ್ಟು ಕಷ್ಟ ಅಂದರೆ ನನಗೆ ಮನೆಯಿಂದ ಆಫೀಸ್ಗೆ, ಆಫೀಸಿಂದ ಮನೆಗೆ ಸಿಕ್ಕಾಪಟ್ಟೆ ದೂರ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ದುಡಿಮೆಯೇ ದೇವರು ಅಂತ ದುಡ್ಕೊಂಡು ಹೋಗಬೇಕು. ಹಾಂ, ಏನು ಮಾಡೋಕ್ಕಾಗಲ್ಲ ಗುರು, ಓಡಾಡಬೇಕು. ಸೊ ಲಾಸ್ಟ್ ಟೈಮು ಒಂದು ತ್ರೀ ಡೇಸ್ ಬ್ಯಾಕ್ ಫಸ್ಟು ಮಳೆ ಬಿತ್ತು ನೋಡ್ರಿ. ಅವತ್ತು ಎಷ್ಟು ಗಾಡಿ ಗೊತ್ತಾ ಗುರು, ಕಂಟಿನ್ಯೂಸ್ಲಿ ಎಂಟು ಗಾಡಿಗಳು ಬೀಳೋದು ನೋಡಿದ್ದೀನಿ ಮನೆಗೆ ಹೋಗೋ ಅಷ್ಟೊತ್ತಿಗೆ. ಯಾವತ್ತೂ ಅಷ್ಟೇ ಫಸ್ಟ್ ಮಳೆ ಬಿದ್ದಾಗ ಸ್ವಲ್ಪ ಗಾಡಿಗಳು ನೋಡ್ಕೊಂಡು ಓಡಿಸ್ರಿ. ಫಸ್ಟ್ ಮಳೆ ಅಂತಲ್ಲ, ಸ್ಟಾರ್ಟಿಂಗ್ ಒಂದು ಬೀಳ್ತಾ ಇರುತ್ತಲ್ಲ, ಆ ಮಳೇಲಿ ಏನಾಗುತ್ತೆ ಅಂದರೆ ಈ ಮರದಿಂದ ಕಾಯಿಗಳು ಉದುರಿರ್ತವೆ, ನಿಮ್ಗೆ ಗೊತ್ತಾ? ನಾನು ಚಿಕ್ಕ ವಯಸ್ಸಲ್ಲಿ ಕಾರ್ಕ್ ಬಾಲ್ ಥರ ಮಾಡ್ಕೊಂಡು ಆಟ ಆಡ್ತಿದ್ದೆ ಈ ಮರದ್ದೆಲ್ಲ. ಅಂದರೆ ಒಂಥರ ಜಲ್ಲಿ ಜಲ್ಲಿ ಟೈಪ್ ಆಗೋಗುತ್ತೆ ಅದು, ರೋಡಲ್ಲಿ ಬಿದ್ದು ಒಣಗಿ ಅದ್ರ ಮೇಲೆ ಗಾಡಿಗಳು ಹತ್ಸಿ ಸಡನ್ನಾಗಿ ಮಳೆ ಬಿದ್ದಿದ ತಕ್ಷಣ ಹಂಗೆ ನೋಡಿ. ಈ ಜಾಗದಲ್ಲಿ ಎಷ್ಟು ಗಾಡಿಗಳು ಬಿತ್ತು ಗೊತ್ತಾ ರೀಸೆಂಟಾಗಿ ನೋಡ್ರಿ. ಈ ಥರ ಟ್ರಾಫಿಕಲ್ಲಿ ಓಡಾಡ್ಬೇಕು ಗುರು ನನ್ನ ದಿನ, ಯಪ್ಪ ದೇವ್ರೇ. ಸೊ ಸ್ಟಾರ್ಟಿಂಗ್ ಮಳೆ ಬಿದ್ದಾಗ ಒಂದು ವಾರ ಎರಡು ವಾರ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾಯಿದ್ರೆ ಏನಾಗಲ್ಲ, ಅದು ಕ್ಲಿಯರಾಗಿ ಹೋಗುತ್ತೆ. ಬಟ್ ಸ್ಟಾರ್ಟಿಂಗ್ ಮಳೆ ಬಿದ್ದಾಗ ಮಾತ್ರ ಸ್ವಲ್ಪ ಸಖತ್ ಕೇರ್ಫುಲ್ ಆಗಿರ್ರಿ. ನಾನು ಬೀಳ್ತಾ ಇದ್ದೆ, ಜಸ್ಟು ಮಿಸ್ಸು ಆಯ್ಕೊಳ್ಳೋದ್ರಲ್ಲಿ. ಹಿಂಗೆ ಮಲಗ್ತು ಗಾಡಿ, ಕಾಲಿಟ್ಬಿಟ್ಟು ತಳ್ಕೊಂಡು ಪುಷ್ ಮಾಡಿಕೊಂಡೆ, ಹೆಂಗೋ ಬ್ಯಾಲೆನ್ಸ್ ಮಾಡಿಕೊಂಡೆ. ನನ್ನ ಹಿಂದೆ ಬರೋರು ಮೂರ್ನಾಲ್ಕು ಗಾಡಿ ಬಿದ್ದರು. ಸೊ ನನ್ನ ಆಫೀಸಿಂದ ಬರಬೇಕಾದ್ರೆ ಇದು ಸುಮಾರು ಜಾಗಗಳಲ್ಲಾಗಿರೋಂಥ ಮ್ಯಾಟ್ರ್ ಇದು, ಗಾಡಿಗಳು ಬಿದ್ದಿರೋದು. ಸೊ ಇವತ್ತು ನಿಮಗೆ ಗೊತ್ತಿರೋಂಗೆ ನಾನು ಯಾವ ರೂಟಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ? ಖರಾಬ್ ರೂಟ್ ಗುರು, ಖರಾಬ್ ರೂಟ್ ಅಂದ್ಕೊಳ್ರಿ. ಫುಲ್ಲು ಜಾಮ್ ಇರುತ್ತೆ ಇಲ್ಲೂ. ಬಟ್ ಏರಿಯಾ ದಾಟಿದ್ರೆ ನನಗೆ ಶಾರ್ಟ್ ಕಟ್ ಇದು, ವಿಜಯನಗರ ಮೇಲೆ ತುಂಬ ಹತ್ರ ಆಗುತ್ತೆ. ಇವಾಗ ಮೈಸೂರು ರೋಡ್ ಮೇಲೆ ನಾಯಂಡಹಳ್ಳಿವರೆಗೂ ಹೋಗಿ ನಾನು ಹೋಗೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಈ ಏರಿಯಲ್ಲಿ ಸ್ವಲ್ಪ ಇದು ರೋಡ್ ಕ್ರಾಸ್ ಆಗೋವರೆಗೂ ಸ್ವಲ್ಪ ಗಜಿಬಿಜಿ ಅಷ್ಟೇ ಇದು. ಬಟ್ ಗುರು ಇಲ್ಲಿ ಓಡಿಸ್ಬೇಕಂದ್ರೆ ತುಂಬ ಪೇಷನ್ಸ್ ಇರಬೇಕು, ತುಂಬ ಪೇಷನ್ಸ್ ಇರಬೇಕು ಇಲ್ಲಿ ಓಡ್ಸೋಕ್ಕೆ. ಎಲ್ಲ ಹಳೆ ಗುಡ್ದಳ್ಳಿ ಗುರು.
ಸೊ ಈ ರೋಡ್ ಹಂಗೇ ಸಂಧಿಗಳು. ಲಾಸ್ಟ್ ಟೈಮ್ ಏನಾಯ್ತಂದರೆ ಈ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ದು ಜಾತ್ರೆ ನಡೆಯುತ್ತಲ್ಲಿ ಶ್ರೀರಾಮ್ ನವಮಿಗೆ. ಸೊ ಅವತ್ತು ಏನಾಗುತ್ತೆ ಅಂದರೆ ಅವತ್ತಿನ ದಿನ ಮಾತ್ರ ಮೈಸೂರು ರೋಡಲ್ಲಿ ಬ್ಲಾಕ್ ಮಾಡಿರ್ತಾರೆ. ಒಳಗಡೆಯಿಂದ ಟಿಂಬರ್ ಲೇಔಟು ಒಳಗಡೆಯಿಂದ ಹೋಗೋ ಥರ ದಾರಿಗಳು ಮಾಡಿರ್ತಾರೆ. ಬಟ್ ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ ಅಂದ್ಕೊಳ್ರಿ. ನಾನು ಏಳು ಗಂಟೆಗೆ ಮನೆ ಬಿಟ್ಟರೆ ಒಂದು ಹತ್ತುವರೆ ಹತ್ತು ಹತ್ತುವರೆ ಆಗುತ್ತೆ ಮನೆಗೆ ರೀಚ್ ಆಗೋಕ್ಕೆ. Just twenty kilometres, twenty twenty two ಕಿಲೋಮೀಟರ್ಸ್ಗೆ. So ಅವತ್ತೇನು ಮಾಡಿದೆ, ಇದೇ ರೂಟಲ್ಲಿ ಬಂದೆ. ಈ ರೂಟಲ್ಲಂತೂ ಇನ್ನೂ ಜಾಮ್, ಇದೆಲ್ಲ ಜಾಮ್ ಅಂದ್ಕೊಳ್ರಿ. ಎಂಥ ನರಕ ಇರುತ್ತಂದರೆ ಅಯ್ಯೋ, ಅದನ್ನೆಲ್ಲ ಅನುಭವಿಸ್ಬಿಟ್ಟು ಬ್ಯಾಡು ಅಲ್ಲ. ಸೊ ಕರೆಕ್ಟಾಗಿ ಓಡಿಸಿದ್ರೆ ಏನು ಜಾಮ್ ಆಗಲ್ಲ. ಸ್ವಲ್ಪ ಜನ ಅಡ್ಡದಿಡ್ಡವಾಗಿ ಹೆಂಗೆಂಗೋ ಓಡಿಸಿ ಅಡ್ಡ ಅಡ್ಡದಿಡ್ಡಿ ನಿಲ್ಸ್ಕೊಬಿಡ್ತಾರ, ಅದರಿಂದ ಜಾಮ್ ಆಗೋದು. ನಾರ್ಮಲಾಗಿ ಎಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಓಯ್ ನೋಡ್ದಾ ಹೆಂಗೆ ಚಿಕ್ಕ ಮಕ್ಕಳು ಹುಷಾರಾಗಿರ್ಬೇಕು ಗುರು. ಗುದ್ಬಿಟ್ರೆ ಅಂತೂ ಇಲ್ಲಿ ರಂಪು ರಾಮಾಯಣ ಮಾಡ್ಬಿಡ್ತಾರೆ ಅನ್ಕೊಳ್ರಿ. ಫುಲ್ಲು ಫ್ಯಾಮ್ಲಿ ಫ್ಯಾಮ್ಲಿಗಳೇ ಬಂದು ಆಮೇಲೆ ಗೋಳಿಕೊಬಿಡ್ತಾರೆ. ಸೊ ಈ ಥರ ಏರಿಯಾಗಳಲ್ಲಿ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಹೋಗೋದು ಒಳ್ಳೆಯದು. ಸೊ ಹಳೇ ಗುಡದಳ್ಳಿ ಗುರು ಇದು. ಮುಂಚೆ ಸುಮಾರು ಓಡಾಡ್ತಾ ಇದ್ದೆ. ಇವಾಗ ಹೊಸಕೋಟೆ ಕೆ ಆರ್ ಪುರಂ ಕಡೆ ಹೋದಾಗೆಲ್ಲ ಶಾರ್ಟ್ ಕಟ್ಸ್ ತುಂಬ ಯೂಸ್ ಮಾಡ್ತಾ ಇದ್ದೆ. ಯಾಕಂದರೆ ನಾನು ಮುಂಚೆಯಿಂದನೂ ಎಕ್ಸಾಸ್ಟು, ನಂದು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ. ಸೊ ಆ ಕಾರಣದಿಂದ ಏನು ಮಾಡ್ತಿದ್ದೆ ಅಂದರೆ ಈ ಶಾರ್ಟ್ ಕಟ್ಸ್ನ ಯೂಸ್ ಮಾಡ್ತಾಯಿದ್ದೆ. ಎಲ್ಲ ಹಿಂಗೆ ರಫ್ ಹೆಂಗಂದ್ರೆ ಹಂಗೆ ಓಡಿಸಿದ್ರೇ ಇಲ್ಲಿ ಬೇಗ ರೀಚ್ ಆಗೋಕ್ಕಾಗೋದು. ಬಟ್ ಆದರೂ ಕೇರ್ಫುಲ್ಲಾಗಿ ಓಡಿಸೋದು ಒಳ್ಳೇದು. ನೋಡ್ರಿ, ಏನಂದರೆ ಹೆಂಗಂದ್ರೆ ಹಂಗೆ ತಿರುಗ್ಸೋದಷ್ಟೇ. ನೋ ಪೇಷನ್ಸ್, ಜನಕ್ಕೆ ಪೇಷನ್ಸೇ ಇಲ್ಲ ಇಲ್ಲಿ. ಅದ್ರ ಜೊತೇಲಿ ಧೂಳು ಗುರು ಯಪ್ಪ. ಮತ್ತು ಇನ್ನೊಂದೇನೆಂದರೆ ಮುಂಚೆ ಇಲ್ಲಿ ಇವಾಗ ಅಂಡರ್ ಪಾಸು ಎಲ್ಲ ಮಾಡಿದ್ದಾರೆ ಈ ರೋಡಲ್ಲಿ, ಲಾಸ್ಟಲ್ಲಿ ತೋರಿಸ್ತೀನಿ. ಮುಂಚೆ ಅಂಡರ್ ಪಾಸ್ ಇರಲಿಲ್ಲ, ರೈಲ್ವೆ ಟ್ರ್ಯಾಕ್ ಇತ್ತು. ಸೊ ಅದರಿಂದ ಕೂಡ ತುಂಬ ಜಾಮ್ ಆಗೋದು ಯಪ್ಪ, ಧೂಳು ಗುರು. ಅದರಿಂದ ಕೂಡ ಅದರಿಂದ ಕೂಡ ತುಂಬ ಅಂದರೆ ತುಂಬ ಟ್ರಾಫಿಕ್ ಜಾಮ್ ಆಗೋದು. ಈಗೇನು ಮಾಡಿದ್ದಾರೆ, ಅಂಡರ್ ಪಾಸ್ ಮಾಡಿದ್ದಾರೆ. ಅಂಡರ್ ಪಾಸ್ ಮಾಡಿದ್ರೂ ಕೂಡ ಜನಕ್ಕೆ ತಾಳ್ಮೆ ಇಲ್ಲ ನೋಡಿ. ನಾವು ಮಾಡಲ್ಲ ಇಲ್ಲಿ, ಅವ್ರ ಜನಗಳಿಲ್ಲಿ ಓಡಿಸೋದು ನೋಡಿ ನೋಡಿ ನಾವು ಕೂಡ ಹಂಗೆ ಹೋಗ್ಬಿಡ್ತೀವಿ. ನೋಡು ಗುರು, ಇಲ್ಲಿ ಏನೋ ಮಾಡ್ತಾವ್ರೆ, ಇಲ್ಲಿ ಏನೋ ಒಂದು ಸ್ವಲ್ಪ ಟಚ್ ಆಗೋ ಇರೋದಕ್ಕೋ ಏನಕ್ಕೋ.
ಸೊ ಇವರಿಬ್ರದ್ದು ಏನೋ ಸೀನ್ ಮಾಡ್ಕೊಂಡವ್ರೆ, ಅವನಿಗೆ ಲೈಟಾಗಿ ಟಚ್ ಮಾಡಿರೋದಕ್ಕೆ ಇವಾಗ ಗಾಡಿ ಬಿಡೋ ಮುಂದೆ ಬಾರೋ ಮುಂದೆ ಅಂತವನೆ. ಎಸ್ಕೇಪ್ ಶಿಷ್ಯ. ಓಯ್ ಬಿದ್ದ, ಗುದ್ದುದ ಅಲ್ಲಿ ಆಟೋ ಗುದ್ದುದ ನೋಡು, ಅಲ್ಲಿಂದ ಬಂದು ಅಲ್ಲಿ ಆಟೋ ಗುದ್ದುದ, ಹಂಗೆ ಒಳಗೊಂಟೋದ. ಅಲ್ಲಿಂದ ಬಂದು ಗಾಡಿ ಗುದ್ದುದ, ಹಂಗೆ ಒಳಗಡೆ ಹೋಗ್ಬಿಟ್ಟ. ಅಯ್ಯೋ ದೇವ್ರೆ, ಏನೇನೋ ಮಾಡ್ಕೋತಾರೆ ಗುರು. ಸ್ವಲ್ಪ ಆರಾಮಾಗಿ ಹೋದರೆ ಮುಗ್ದೋಯ್ತಪ್ಪ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು, ಏನಕ್ಕೆ ಸುಮ್ಮನೆ. ಸೊ ಇದೇ ಅಂಡರ್ ಪಾಸ್ ನಾನು ಹೇಳಿದ್ದು. ಇದು ಮಾಡಿರೋದಕ್ಕೆ ತುಂಬ ಯೂಸ್ಫುಲ್ ಆಯ್ತು ಅಂದ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಫಸ್ಟೇ ಇಡ್ಬಿಡಂಗೆ ಹೇಳ್ತಾರೆ, ಹೆಂಗಂದ್ರೆ ಹಂಗೆ ಓಡಿಸ್ತಾರೆ, ಪೇಷನ್ಸ್ ಇಲ್ಲ, ಅದರಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ. ಅಂಡರ್ ಪಾಸ್ ಇಲ್ಲ ಅಂದಿದ್ರೆ ಗೋವಿಂದ ಗೋವಿಂದ. ಇಲ್ಲೇನು ಗುರು ನೋಡಿದ್ರಾ, ಎಂಥ ಪಾಸ್ ಮಾಡಿದ್ರು ಕೂಡ ಫೇಲೇ ಆಗೋದಿಲ್ಲ. ಹಂಗೆ ನಾವು ಹಿಂಗೆ ಹೋದರೆ ಇವಾಗ ವಾ ತಪ್ಪು ಮಾಡಿದೆ ಅನಿಸುತ್ತೆ. ತಪ್ಪು ಮಾಡಿದೆ ಗುರು, ತಪ್ಪು ಮಾಡಿದೆ. ಛೇ, ಹಿಂಗೆ ಆಗ್ಬಾರ್ದಾಗಿತ್ತು. ಏನಕ್ಕೆ ಇಷ್ಟೊಂದು ಜಾಮ್ ಆಗ್ಬಿಟ್ಟೈತಲ್ಲ ಗುರು ಇಲ್ಲಿ. ಅಲ್ಲೂ ಆಟೋದವ್ರು ಕೂಡ ಅಡ್ಡ ಹಾಕೊಂಡವ್ರೆ. ಅಯ್ಯೋ ದೇವರೇ. ಸೊ ಈ ರೋಡ್ಗಳಲ್ಲಿ ಏನಂದರೆ ಶಾರ್ಟ್ಕಟ್ಟು ಹತ್ರ, ಬಟ್ ಏನಂದರೆ ತುಂಬ ಈ ಥರ ಜಾಮ್ ಆಗುತ್ತೆ, ಕಂಜೆಸ್ಟೆಡ್ ರೋಡ್ ಅಷ್ಟೇ, ಬಟ್ ಹತ್ರ. ಒಂದೊಂದು ಸತಿ ಮೈಸೂರು ರೋಡ್ಗೆ ಕಂಪೇರ್ ಮಾಡಿಕೊಂಡ್ರೆ ಈ ರೋಡ್ ಬೆಟರ್ ಅನ್ಸ್ಬಿಡುತ್ತೆ, ಈ ರೋಡೇ ಬೆಟರ್ ಅನ್ಸ್ಬಿಡುತ್ತೆ. ನೋಡಿದ್ರಲ್ಲ ಗುರು, ನಾವು ಹಿಂಗೆಲ್ಲ ಓಡಾಡಿಕೊಂಡು ಆಫೀಸಿಂದ ಮನೆಗೆ ಹೋಗೋ ಅಷ್ಟೊತ್ತಿಗೆ ಮೈಯಲ್ಲೆಲ್ಲ ಸೆಕೆ ಸುರಿದ್ಬಿಟ್ಟು ಸಾಕಾಗೋಗಿ ಯಪ್ಪ ಇನ್ನೊಂದು ರೌಂಡ್ ಸ್ನಾನ ಮಾಡಿ, ಡೈಲಿ ಎರಡು ಸತಿ ಸ್ನಾನ ನಮ್ಮದು. ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದು ಸ್ನಾನ, ಮತ್ತು ಮನೆಗೆ ಬಂದಮೇಲೆ ಒಂದು ರೌಂಡ್ ಸ್ನಾನ. ಇಲ್ಲಾಂದರೆ ನೈಟ್ ಮಲ್ಕೊಳಕ್ಕಾದ್ರೂ ಆಗುತ್ತಾ ಸೆಕೆ ಮೈಯಲ್ಲಿ?
ಸೊ ಪಾಪ ಪೊಲೀಸವ್ರು ತುಂಬ ಕಷ್ಟಪಡ್ತಾವ್ರೆ, ತುಂಬ ಕಷ್ಟ ಗುರು ಈ ಸಮ್ಮರಲ್ಲಿ ಕಾಪ್ಸ್ಗೆ. ನರ್ ವನವಾಸ ಒಂಥರ ನರಕ. ಅದರಿಂದ ಅವ್ರು ಏನಾಗ್ತಾರೆ ಅಂದರೆ ತುಂಬ ಟ್ರಿಗರ್ ಆಗ್ಬಿಡ್ತಾರೆ ಬೇಗ ಪೊಲೀಸವ್ರು. ಏನಾದರೂ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಏನಾದರೂ ಓಡಾಡಿದ್ರೆ ಟ್ರಿಗರ್ ಆಗೋದು, ಕೋಪ ಬೇಗ ಬಂದ್ಬಿಡುತ್ತೆ. ಯಾವ ಆಫೀಸಿಂದ ಮನೆಗೆ ಹೋಗ್ತಾ ಇದ್ದೀನಲ್ವಾ, ಇವತ್ತು ನಾನು ಸಂಧಿಗೊಂದಿಗಳಲ್ಲಿ ಬರ್ತಾ ಇದ್ದೀನಿ. ಯಾವಾಗಲೂ ಒಳ್ಳೆ ರೋಡು, ಒಳ್ಳೆ ಗ್ರೀನರಿ ತೋರಿಸ್ತಾ ಇರ್ತಾರೆ. ಸೊ ನಮ್ಮ ಬ್ಯಾಂಗ್ಳೂರಲ್ಲಿ ಇರೋ ಗಲ್ಲಿಗಳನ್ನೆಲ್ಲ ತೋರಿಸ್ಬೇಕಲ್ಲ ಗುರು, ಅವಾಗ ಅವಾಗ ಓಡಾಡ್ತೀವಿ, ಅದನ್ನು ತೋರಿಸ್ಬೇಕಲ್ವಾ. ಸೊ ಅದರಿಂದ ವಿಡಿಯೋ ಮಾಡ್ತಾ ಮಾಡೋ ಉದ್ದೇಶ ಅದೇನೆ. ಹಾಂ, ಇಲ್ಲಿಂದ ಇನ್ನು ನಮಗೆ full free and clean, no dust, dust free area ಬೇಕಲ್ವಾ ಗುರು. ಸೊ ಗಾಯ್ಸ್, ಆ್ಯಕ್ಚುಲಿ ನನ್ನ ಗೋಪ್ರೋ ಏನು ಯೂಸ್ ಮಾಡ್ತಾ ಇದ್ದೀನಿ, ನಾನು ತಗೊಂಡಿದ್ದೆ. ಮುಂದೆ ಆಪೋಸಿಟಲ್ಲಿ ಏನು ಕಾಣಿಸ್ತಾ ಇದೆ ನೋಡ್ರಿ, ರಿಲಯನ್ಸ್ ಡಿಜಿಟಲ್ ಅಂತ, ಇದು ವಿಜಯನಗರದ ರಿಲಯನ್ಸ್ ಡಿಜಿಟಲ್ ಅಂತ ಏನಿದೆಯೋ ಅಲ್ಲಿ ತಗೊಂಡಿದ್ದು ನಾನು. ನಾನು ತಗೊಂಡಾಗ ಐವತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಟ್ಟು ಡೈರೆಕ್ಟಾಗಿ ಹೋಗಿ ಶಾಪಲ್ಲಿ ತೊಗೊಂಡಿದ್ದು. ಇವಾಗ ಬಂದ್ಬಿಟ್ಟು ನಮಗೆ ಮೂವತ್ತು ಸಾವಿರಕ್ಕೆಲ್ಲ ಸಿಗ್ತಾಯಿದ್ದು ಗುರು. ಎಂಥ ಕರ್ಮ ಗುರು. ನಾನು ತಗೋಬೇಕಾದ್ರೆ ಪೀಕ್ ಲೆವೆಲಲ್ಲಿ ಇರ್ತವೆ ಪ್ರೈಸು. ತಗೊಂಡು ಒಂದು ಸ್ವಲ್ಪ ಒಂದು ಎರಡು ವರ್ಷ ಒಂದೂವರೆ ವರ್ಷ ಆದಮೇಲೆ ಹಂಗೆ ಡೌನಾಗಿ ಹೋಗಿರ್ತವೆ. ಏನು ಗುರು ಕರ್ಮ ನಮ್ಮದು. ಹಾಂ.